ತಾಲೂಕ್ ಪಂಚಾಯತಿ ಇಲ್ಲ, ಡಿ ಸಿ ಸಿ ಬ್ಯಾಂಕ್ ಇಲ್ಲ, ಯಾವುದೇ ಸ್ಥಳೀಯ ಸಂಸ್ಥೆಗಳು ಇಲ್ಲ ಸರ್.
ನೋಡಿ, ಇದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ನ ಆಡಳಿತ ಬಂದ ಮೇಲೆ ಆಗಿದ್ದು, ಬಿಜೆಪಿ
ಕೋರ್ಟ್ ಅದೊಂದು ಕಾರಣ ಹೇಳ್ಬಿಡ್ತೀರ ಅಷ್ಟೇ.
ಜನ ಸಫರ್ ಆಗ್ತಾರೆ ಸರ್.
ಸರ್ಕಾರ ಆಡಳಿತದ
ಕಾಂಗ್ರೆಸ್ ಬಂದ್ಮೇಲೆ
ಅಲ್ಲ, ಜನ ಸಫರ್ ಆಗ್ತಾ ಇದ್ದಾರೆ
ಅವಾಗಲೇ ಅವಾಗಲೇ ಕೋರ್ಟ್ ಇದ್ದಿದ್ರಿಂದ ಡಿಲೇ ಆಗ್ತಾ ಇದೆ. ಈಗ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ,
ಇಲ್ಲ ಇಲ್ಲ, ನಿಮ್ ಸರ್ಕಾರ ಬಂದ್ಮೇಲೆ ಅವೆಲ್ಲ ಸ್ಟೇ ಆಗಿದೆ.
ಸರ್.
ನಮ್ಮ ಅಧ್ಯಕ್ಷ ಹೇಳಿದ್ದಾರೆ ಒಂದ್ ಎರಡು ಮೂರು ತಿಂಗಳಲ್ಲಿ ನೀವೆಲ್ಲ ರೆಡಿ ಆಗ್ಬೇಕು ಅಂತ ನಿನ್ನೆ ಕೂಡ ನಿನ್ನೆ ತಾನೇ ಹೇಳಿದ್ದಾರೆ, ಸಲಹೆ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಎಲ್ಲಾ ಸ್ಥಳೀಯ ಚುನಾವಣೆ ನಡೀತವೆ.
ಸರ್ ಅಲ್ಲ ಸರ್, ಈಗ ಅದು ಮುಂದೆ ಮುಂದೆ ಜಾಸ್ತಿ ಆಗ್ಬೇಕು.
ಚೂಯಿಂಗ್
ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ಹಂಗೆ ಕೋರ್ಟು ಕೋರ್ಟ್ ಅಂದ್ಕೊಂಡು ಹೋದ್ರೆ
ಹೌದು ಸರ್,
ಅಲ್ಲ, ನೀವು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ
ಮುಗಿಯುತ್ತೆ ಸರ್ ಅಷ್ಟೇ ಅದು.
ಕೋರ್ಟ್ ಆದೇಶ ಇವತ್ತು D C C bank election ಮಾಡಬೇಕು ಅಂತ ಆಗಿದೆ.
ಅಲ್ಲ ಗೌಡ್ರೆ,
ನಮ್ಮ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯ ಎಲ್ಲ ನಾಯಕರು ಈಗಾಗಲೇ ಮಾತಾಡಿದ್ದೀವಿ, ಎಲೆಕ್ಷನ್ ಮಾಡ್ತೀವಿ. ಆದಷ್ಟು ಬೇಗನೆ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಮಂಡಳಿ
ನೀವು
ಸರ್
ತರ್ತೇವೆ.
ಅಲ್ಲ sir, D C C bank ಅಲ್ಲಿ ಸಾಲಗಳು ಕೊಟ್ಟು ಈ ಸ್ತ್ರೀ ಶಕ್ತಿ ಸಂಘಗಳಿಗೆ ಚೆನ್ನಾಗಿ ಸಾಲಗಳು ಕೊಟ್ಟು ಅವ್ರನ್ನೆಲ್ಲ ರುಚಿ ಹಿಡಿಸ್ಬಿಟ್ಟು ಇವಾಗ ಏಕಾಏಕಿ ನೀವು ನಿಲ್ಸ್ಬಿಟ್ರೆ ಅವ್ರು ಎಲ್ಲಿ ಹೋಗ್ಬೇಕು ಹೇಳಿ?
ನೋಡಿ,
ಹೌದು,
ಹೌದು ಸರ್.
ಮಹಿಳಾ ಸಂಘಗಳಿಗೆ ಮಹಿಳಾ ಸಂಘಗಳಿಗೆ ಬಡ್ಡಿ ರಹಿತ ಸಾಲವನ್ನ ಕೊಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಣ್ಣವರು ತಗೊಂಡಂತ ಕಾರ್ಯಕ್ರಮ ಅದು.
ಸುಮ್ಮನೆ ಇದ್ದವ್ರನ್ನ ಕರ್ಕೊಂಡ್ಬಂದು ಬೀದಿಲಿ ಬಿಟ್ಬಿಟ್ಟು ನೀವು.
ಇವತ್ತು cooperative society D C C bank ಏನು ಇವತ್ತು ಲಾಭದಾಯಕವಾಗಿದೆ ಅಂದ್ರೆ ನಂಜೇಗೌಡ ಅಲ್ಲ, ಅವತ್ತು ಸಿದ್ದರಾಮಣ್ಣವರು ಬಡ್ಡಿ ರಹಿತ ಸಾಲವನ್ನ ಐದು ಲಕ್ಷವರೆಗೂ ಮಹಿಳಾ ಸಂಘಗಳಿಗೆ ಕೊಡುವಂತ ತೀರ್ಮಾನ ತಗೊಂಡಿದ್ದು, ಮೂರು ಲಕ್ಷವರೆಗೂ ಬಡ್ಡಿ ಬಡ್ಡಿ ರಹಿತ ಸಾಲವನ್ನ ರೈತರು ಕೊಡುವಂತದ್ದು ಕೊಟ್ಟಂತ ಅವಕಾಶದಿಂದ ಇವತ್ತು ಕೋಲಾರ ಡಿ ಸಿ ಸಿ ಬ್ಯಾಂಕ್ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಡಿ ಸಿ ಸಿ ಬ್ಯಾಂಕ್ಗಳು ಲಾಭದಾಯಕವಾಗಿ ಸಾವಿರಾರು ಕೋಟಿ ಸಾಲವನ್ನು ಕೊಡ್ತಾ ಇದೆ. ಆದರೆ ಇವತ್ತು ಆಡಳಿತಾಧಿಕಾರಿ ಇದ್ದಾರೆ, ಆದಷ್ಟು ಬೇಗನೆ ಕೋರ್ಟ್ ಆರ್ಡರ್ ಪ್ರಕಾರ ಎಲೆಕ್ಷನ್ ಮಾಡಬೇಕು ಅಂತ ಆಯ್ತು. ಆದಷ್ಟು ಬೇಗನೆ D C C bank election ಆಗ್ತದೆ. ಮತ್ತೆ ಕಾಂಗ್ರೆಸ್ನ ಆಡಳಿತ, ಕಾಂಗ್ರೆಸ್ನ ಅಧ್ಯಕ್ಷ ಬರ್ತಾರೆ.
ಸರ್ ಸರ್ ಅಲ್ಲ ಅಲ್ಲ ಸರ್, ಎಲೆಕ್ಷನ್
ಮತ್ತೆ ಮಹಿಳಾ ಸಂಘಗಳಿಗೆ, ರೈತರಿಗೆ ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಮಾಡಿದ್ದಾರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯವರು.
ಅಲ್ಲ ಸರ್, ನೀವು ಎಲೆಕ್ಷನ್ ಅಲ್ಲ ಸರ್, ಎಲೆಕ್ಷನ್.
ಅದನ್ನ ಮುಂದುವರಿಸ್ತೀವಿ.